ವಿಡಿಯೋದಲ್ಲಿ ಎರಡು ಜಾಬ್ ನೋಟಿಫಿಕೇಶನ್ ಹೇಳ್ತಾ ಇದ್ದೀನಿ. ಒಂದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಕಾರ್ಯನಿರುವಂತಹ ಅಂಗನವಾಡಿ ಕಾರ್ಯಕರ್ತೆಯರು, ಸಹಾಯಕರ ಹುದ್ದೆಗಳು. ಇನ್ನೊಂದು RTO ಕಚೇರಿ, ಅಂದ್ರೆ ಸಾರಿಗೆ ಇಲಾಖೆಯಲ್ಲಿ ಮೋಟಾರು ವಾಹನ ನಿರೀಕ್ಷಕರು, ಮೋಟಾರ್ ವೆಹಿಕಲ್ ಇನ್ಸ್ಪೆಕ್ಟರ್ಗೆ ಕಾಲ್ಫರ್ ಮಾಡಿದ್ದಾರೆ. ಇದು KPSCನವರು ನಡೆಸ್ತಾ ಇದ್ದಾರೆ. HKಗೆ ಆರು ಹುದ್ದೆ ಇದೆ, ನಾನ್ HKಗೆ 70, ಟೋಟಲ್ ಆಗಿ 76 ವೇಕೆನ್ಸಿ ಖಾಲಿ ಇದೆ. ಗೌರ್ಮೆಂಟ್ ಜಾಬ್ ಅಪ್ಲಿಕೇಶನ್ಸ್ ನಿಮಗೆ ಏಪ್ರಿಲ್ 22ರಿಂದ ಸ್ಟಾರ್ಟ್ ಆಗುತ್ತೆ, ಮೇ 21 ಲಾಸ್ಟ್ ಡೇಟು. SSLC ಮಾಡಿದ್ದೀರಾ ಅಥವಾ diploma in automobile, BTech or automobile engineering, mechanical engineering plus driving licence ಇರಲೇಬೇಕು. ಕನಿಷ್ಠ 18 ವರ್ಷ, ಗರಿಷ್ಠ 40 ವರ್ಷ ಹೇಳಿದರೆ. ಕಾಂಪಿಟೇಟಿವ್ ಎಕ್ಸಾಮ್ ಇರುತ್ತೆ, ನಂತರ ನಿಮಗೆ ಸೆಲೆಕ್ಟ್ ಮಾಡ್ಕೊಳ್ತಾರೆ. ಸ್ಯಾಲ್ರಿ ನೋಡೋದಾದ್ರೆ 33,450 ಸ್ಟಾರ್ಟಿಂಗ್ ಇರುತ್ತೆ, ಪ್ಲಸ್ ಇತರ ಭತ್ಯೆಗಳು ಇರುತ್ತೆ, 62,000 ತನಕ ಇರುತ್ತೆ. ಸೊ ಇನ್ನು ಅಪ್ಲಿಕೇಶನ್ ಫೀಸ್ ನೋಡೋದಾದ್ರೆ ಜನರಲ್ ಅವರಿಗೆ 600, 2A, 2B, 3A, 3B ಅವರಿಗೆ 300, SC, ST ಅವರಿಗೆ ಯಾವುದೇ ಫೀಸ್ ಇಲ್ಲ, ಫ್ರೀಯಾಗಿನೇ ಅವರು ಅಪ್ಲೈನ ಮಾಡ್ಬೋದು. ಸೊ ಅಪ್ಲಿಕೇಶನ್ಸ್ ಲಿಂಕ್ ಹಾಕ್ಲಿಕ್ಕೆ ವೆಬ್ಸೈಟ್ ಕಮೆಂಟ್ ಬಾಕ್ಸಲ್ಲಿದೆ. ನೀವು ಇಂಟ್ರೆಸ್ಟ್ ಇತ್ತು ಅಂದರೆ ಅಪ್ಲೈನ ಮಾಡಿ. ಕೋಲಾರ ಜಿಲ್ಲೆ ಅಂಗನವಾಡಿ ಕೇಂದ್ರದಲ್ಲಿ ಅಗತ್ಯವಿರುವಂತಹ ಅಂಗನವಾಡಿ ಕಾರ್ಯಕರ್ತೆಯರ 120 ಹುದ್ದೆಗಳು, ಅಂಗನವಾಡಿ ಸಹಾಯಕಿಯರು 393, ಒಟ್ಟಾರೆಯಾಗಿ 513 ಹುದ್ದೆಗಳನ್ನು ಇಲ್ಲಿ ತಗೊಳ್ತಾ ಇದ್ದಾರೆ. ಅಂಗನವಾಡಿ ಸಹಾಯಕರಿಗೆ SSLC ಆಗಿರಬೇಕು, ಅಂಗನವಾಡಿ ಕಾರ್ಯಕರ್ತೆಯರಿಗೆ PUC pass ಆಗಿರಬೇಕು, ಕನ್ನಡ ಬರಬೇಕು, 18ರಿಂದ 35 ವರ್ಷ ಹೇಳಿದರೆ. ಯಾವುದೇ ಫೀಸ್ ಇರಲ್ಲ, ನೀವು ಫ್ರೀಯಾಗೇನೆ ಆನ್ಲೈನ್ ಮುಖಾಂತರ ಅಪ್ಲೈನ ಮಾಡಬೇಕು. ಎಕ್ಸಾಮ್ ಕೂಡ ಇರಲ್ಲ, ನೀವೇನು ಮಾರ್ಕ್ಸ್ ತಗೊಂಡಿರ್ತೀರೋ ಅದ್ರ ಮೇಲೆ, ಆಧಾರದ ಮೇಲೆ ತಗೊಳ್ತಾರೆ. ಅಂಡ್ ಇದರಲ್ಲಿ ಒಂದಿಷ್ಟು ಆದ್ಯತೆ ಕೊಡ್ತಾರೆ, ಆಸಿಡ್ ದಾಳಿಗೆ ಒಳಗಾದವರು, ವಿಧವೆಯರು, ಅಂಗವಿಕಲರಿಗೆ ಅಥವಾ ಮತ್ತೆ ಬೋನಸ್ ಅಂಕಗಳನ್ನು ಕೂಡ ಕೊಟ್ಟು ನಿಮಗೆ ಮೆರಿಟ್ ವೈಸ್ ಸೆಲೆಕ್ಟ್ ಮಾಡ್ಕೊಳ್ತಾರೆ.